ಕೊಪ್ಪಳದ ಗಂಗಾವತಿ ತಾಲೂಕಿನಲ್ಲಿ ಅಜ್ಜಿ ಶಂಕ್ರಮ್ಮ ತೋರಿದ ಮಾನವೀಯತೆ ಮಾದರಿಯಾಗಿದೆ. ಗೃಹಲಕ್ಷ್ಮಿ ಯೋಜನೆಯಡಿ ಬಂದ ಹಣವನ್ನ ಖರ್ಚು ಮಾಡದೆ ಮೊಮ್ಮಗಳ ಭವಿಷ್ಯಕ್ಕಾಗಿ ಉಳಿಸಿಕೊಂಡಿದ್ದಾರೆ. ಗಂಗಾವತಿಯ ಶ್ರೀರಾಮನಗರದ ನಿವಾಸಿ ಶಂಕ್ರಮ್ಮ ರಾಜ್ಯ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯಡಿ ಸಿಕ್ಕ ಇಪ್ಪತ್ಮೂರು ಕಂತಿನ ಹಣವನ್ನ ಮೊಮ್ಮಗಳು ರೇಖಾಳ ಖಾತೆಗೆ ಜಮಾ ಮಾಡಿದ್ದಾರೆ. ತಂದೆ ತಾಯಿ ಇಲ್ಲದ ಮೊಮ್ಮಗಳ ಭವಿಷ್ಯ ಸುರಕ್ಷತೆಗಾಗಿ ಹಣ ಖರ್ಚು ಮಾಡದೆ ಉಳಿಸಿಕೊಂಡ ಅಜ್ಜಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಮೊಮ್ಮಗಳ ವಿದ್ಯಾಭ್ಯಾಸಕ್ಕಾಗಿ ಹಣ ಸಂಗ್ರಹಿಸಿರುವ ಶಂಕ್ರಮ್ಮ ರಾಜ್ಯ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯಿಂದ ತಾನು ಧನ್ಯಳಾಗಿರುವೆ ಎಂದು ಹೇಳಿದ್ದಾರೆ. ಮೊಮ್ಮಗಳು ರೇಖಾ ಕೂಡ ಸಿಎಂ ಸಿದ್ದರಾಮಯ್ಯನವರಿಗೆ ಧನ್ಯವಾದ ತಿಳಿಸಿದ್ದಾರೆ.
ನಮ್ಮ ಊರು ಶ್ರೀರಾಮನಗರ. ನಮ್ಮ ನಾನು ಓದುತ್ತಿರುವುದು ಯಲಬುರ್ಗದಲ್ಲಿ. ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ಗೃಹಲಕ್ಷ್ಮಿ ರೊಕ್ಕವನ್ನು ನಮ್ಮ ಅಜ್ಜಿ ನನ್ನ ಅಕೌಂಟಿಗೆ ಡಿಪಾಸಿಟ್ ಮಾಡಿದ್ದಾಳೆ. ಒಟ್ಟು ಇಪ್ಪತ್ತ್ಮೂರು ಕಂತು ನಲವತ್ತಾರು ಸಾವಿರ ಅಮೌಂಟನ್ನು ನಮ್ಮ ಅಜ್ಜಿ ನನ್ನ ಅಕೌಂಟಿಗೆ ಹಾಕಿದ್ದಾಳೆ. ನನಗೆ ತಂದೆ ತಾಯಿ ಇಲ್ಲ. ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ನಮ್ಮ ಅಜ್ಜಿ ನನಗೆ ಆ ರೊಕ್ಕವನ್ನು ಹಾಕಿದ್ದಾಳೆ. ಅದಕ್ಕೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ತುಂಬು ಹೃದಯ ಧನ್ಯವಾದಗಳು.
ಗೃಹಲಕ್ಷ್ಮಿ ಯೋಜನೆ ಕೇವಲ ಹಣ ನೀಡುವ ಯೋಜನೆ ಅಲ್ಲ, ಅನೇಕ ಕುಟುಂಬಗಳ ಭವಿಷ್ಯಕ್ಕೆ ಬೆಳಕಿನ ಕಿರಣ ತರುತ್ತಿದೆ ಎಂಬುದಕ್ಕೆ ಕೊಪ್ಪಳದ ಶಂಕ್ರಮ್ಮ ಮಾದರಿ. ಶ್ರೀನಿಧಿ ನ್ಯೂಸ್, ಕೊಪ್ಪಳ.